ಅಸ್ಸಲಾಮು ಅಲೈಕುಮ್. ಎಂಕುಲು ಇತ್ತೆ ಪೋವೊಂದುಲ್ಲ ಪಂಡ ಉಂದು ವಿಡಿಯೋ ಮಲ್ತುದು ಒಂಜಿ ಎಡ್ಮ ದಿವಸ ಆಂಡ್. ಇನಿ ಯಾನ್ ಅಪ್ಲೋಡ್ ಮಲ್ತೊಂದುಲ್ಲೆ. ಎಂಕುಲು ಬಿರಿಯಾನಿ ಪೂರ ಮಟನ್ ಬಿರಿಯಾನಿ ಪತೊಂದು ಗಾಡಿ ಮೂಲು ದೀದ್ ಉಂದು ಪೂರ ಎನ್ನ ಪಂಡ ಎನ್ನ ಅಪ್ಪ ಇದ್ದಾರಲ್ಲ, ಕಂಡನಿದ ಪೊಪ್ಪ, ಅರ್ನ ಮೆಗ್ಗೆನ ತೋಟ ಉಂದು, ಬಚ್ಚಿರದ ತೋಟ ಬಚ್ಚಿರ. ಅವ್ಲು ಪೋವೊಂದುಲ್ಲ ಎಂಕುಲು. ಪಂಡ ಎನ್ನ ಕಂಡನಿದ ಅಂಕಲ್. ಅವ್ಲು ಪೋದು ಬೊಕ್ಕ ಎಂಕುಲು ಅವ್ಲೆ ತೋಟಡೆ ವನಸ್ ಮಲ್ತೊಂದುಲ್ಲ. ಎಂಕ್ ಇಷ್ಟ ಉಂದು ಪೂರ. ತೂಲೆ ಬಚ್ಚಿರೆ ಏತ್ ಆತುಂಡು ತೂಲೆ. ಅವು ಚೂಚೂರು ಪೂರ ಗೆಪ್ಪೊಡಿಗೆ ಕೆಲಸ ಉಂಡಿಗೆ ಸುಮಾರು. ಆರ್ ಪನೊಂದಿತ್ತೆರ್ ತೂಲೆ ಬಚ್ಚಿರೆ ಪೂರ ಆತುಂಡು, ಅಡಕೆ ಆತುಂಡು, ಪೂರ ಆತುಂಡು. ಎಂಕುಲು ಅವ್ಲೆ ಕುಲ್ತುದು ವನಸ್ ಪೂರ ಪತ್ತ ಬೈದ. ಮಟನ್ ಬಿರಿಯಾನಿ ಬೊಕ ಚಿಕನ್ ಫ್ರೈ ಪೂರ ಇತ್ತುಂಡು. ತೂಲೆ ತೋಟ ಪೂರ. ಬೊಕ ಸ್ಪ್ರೈಟ್ ಪತ್ತ ಬೈದ. ಅಂಚ ಎಂಕ್ ಉಂದು ಪೂರ ಭಯಂಕರ ಇಷ್ಟ. ಬೊಕ್ಕ ಎನ್ನ ಕಂಡನಿ ಬೊಕ್ಕ ಎನ್ನ ಕಂಡನಿನ ಫ್ರೆಂಡ್ ಅಕುಲು ಉಂದು ಪತ್ತ ಬೈದೊಂದುಲ್ಲೆರ್. ದಾದ ಪಂಡ ಬಾರೆದ ಎಲೆ ವನಸ್ ಮನ್ಪರೆಗ್. ಸೊ ವನಸ್ ಪೂರ ಆಂಡ್ ತೂಲೆ ವನಸ್ ಮಲ್ತೊಂದುಲ್ಲ ಇತ್ತೆ. ಬಿರಿಯಾನಿ ಹೋಟೆಲ್ದ ಪಂಡ ಎಡ್ಡೆ ಇತ್ತುಂಡು ಬಿರಿಯಾನಿ. ಒಂಜಿ ಪ್ಲೇಟ್ಗ್ 100 ರೂಪಾಯಿ. ಆಂಡ ಫುಲ್ ಟೇಸ್ಟ್ ಬಿರಿಯಾನಿ ಎಡ್ಡೆ ಇತ್ತುಂಡು. ಬೊಕ ಅವ್ಲೆ ಎಂಕುಲು ಬೊಂಡಲ ಇತ್ತುಂಡು. ಬೊಂಡ ಪೂರ ಪರ್ದ್ ಬೈದಿನಿ. ಯಾನ್ ಫಸ್ಟ್ ತುಳುಡು ವ್ಲಾಗ್ ಮಲ್ತೊಂದುಲ್ಲೆ. ಇಷ್ಟ ಆಂಡ ಒಂದು ಲೈಕ್ ಮಲ್ಪುಲೆ, ಸಬ್ಸ್ಕ್ರೈಬ್ ಮಲ್ಪುಲೆ, ಶೇರ್ ಮಲ್ಪುಲೆ. ತೋಟ ತೂಲೆ. ಎಂಕ್ ಉಂದು ಪೂರ ಬಾರಿ ಇಷ್ಟ. ತೋಟದ ಪೂರ ಪೋಪಿನಿ ತಿನ್ಪಿನಿ ಪೂರ. ತೂಲೆ ಎಂಚ ತೋಜುಂಡು ತೂಲೆ. ಎಂಕ್ ಇಷ್ಟ ಪಂಡ ಭಯಂಕರ ಇಷ್ಟ. ಎರೆಗ್ ಇಷ್ಟ ಕಮೆಂಟ್ ಮುಖಾಂತರ ಪನ್ಲೆ. ಎಂಕ್ ತುಳು ಆತ್ ಬರ್ಪುಜಿ. ಸೊ ಆಂಡಲ ಯಾನ್ ತುಳು ಪಾತೆರಿಯೆ.